Hi friends, welcome back to Ck Gowda channel. ಇವತ್ತಿನ ರೆಸಿಪಿ ಏನಂದರೆ ಕಡುಬು ಅಂತ ಹೇಳ್ಬೋದು. ಇದನ್ನು ಚಿಕನ್ sambar ಜೊತೆ ತಿಂತಾಯಿದ್ರೆ ನಿಜ ತುಂಬ ಚೆನ್ನಾಗಿರುತ್ತೆ. ನಮ್ಮ ಕಡೆ ಇದನ್ನು ಚಿಕನ್ ಮಾಡಿದಾಗೆಲ್ಲ ಇದನ್ನು ಮಾಡೇ ಮಾಡ್ತೀವಿ. ಯಾವುದೇ ಹಬ್ಬ ಆದರೂ ಇದನ್ನು ಮಾಡ್ತೀವಿ. ಇದನ್ನು ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಒಂದು ಪಾತ್ರೆ ಇಟ್ಕೊಂಡು ಒಲೆ ಮೇಲೆ ನಾನಿಲ್ಲಿ 2.5 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ 5 ಲೋಟ ನೀರು ಹಾಕ್ತಾಯಿದ್ದೀನಿ. ನೀರೆಲ್ಲ ಹಾಕಿದ್ಮೇಲೆ ಈ ಕಡೆ ಒಂದು ಪಾತ್ರೆಗೆ 2.5 ಗ್ಲಾಸ್ ಅಕ್ಕಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ನೆನೆಸ್ತಾ ಇದ್ದೀನಿ. ಇನ್ನು ಇದನ್ನು ನೈಟ್ ಕೂಡ ತೊಳೆದಿಟ್ಕೊಂಡು ಒಣಗಿಸ್ಕೋಬೋದು. ನಾನು ಇಲ್ಲಿ ಬೆಳಗ್ಗೆ ಎದ್ದು ಈ ಥರ ಸ್ವಲ್ಪ ನೀರು ಹಾಕ್ಕೊಂಡು ಮೇಲೆ ಇದು ಮಾಡ್ತಾಯಿದ್ದೀನಿ. ಫ್ಯಾನ್ ಕೆಳಗಿಟ್ಟರೆ ಆರೋಗುತ್ತೆ 5 ನಿಮಿಷಕ್ಕೆ. ನಾನಿಲ್ಲಿ ಸಣ್ಣ ಅಕ್ಕಿ ತೊಗೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ ಅಂತಾರಲ್ಲ ಅದನ್ನು. ಇನ್ನು ಸೊಸೈಟಿ ಅಕ್ಕಿನೂ ತಗೊಂಡ್ರು ಚೆನ್ನಾಗಿ ಬರುತ್ತೆ. ನೀವು ಯಾವ್ದು ಬೇಕಾದರೂ ತೊಗೊಳ್ಳಿ. ಇಲ್ಲಿ ನಾನು ನೀರು ಹಾಕಿ ಸ್ವಲ್ಪ ಒಣಗಕ್ಕಿಟ್ಟಿದ್ನಲ್ಲ, ಫ್ಯಾನ್ ಕೆಳಗೆ ಆರಿದೆ ನೋಡಿ, ಚೆನ್ನಾಗಿ ಆರ್ಕೊಂಡಿದೆ. ಚೆನ್ನಾಗಿ ಆರಿದ್ಮೇಲೆ ಸ್ವಲ್ಪ ಅಕ್ಕಿ ಎರಡು ಹೋಳಾಗೋ ಥರ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಒಂದು ಸ್ವಲ್ಪ ನುಚ್ಚು ನುಚ್ಚಾಗೋ ಥರ ಒಡ್ಕೊಬೇಕು. ಒಡ್ಕೊಂಡು ಎಲ್ಲದನ್ನು ಒಡ್ಕೊಂಡಿದ್ದಾದಮೇಲೆ ಇನ್ನು ಒಲೆ ಮೇಲೆ ಇಟ್ಟಿದ್ವಲ್ಲ ಆ ನೀರು ಕುದೀತಾ ಇದೆ. ಸ್ವಲ್ಪ ಕುದಿಯೋಕ್ಕೆ ಬಂದ ತಕ್ಷಣ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಆ ನಂತರ ಕುದೀತಿದೆ ನೋಡಿ. ಆವಾಗ
ಅಕ್ಕಿನ ಒಡೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ನೀಟಾಗಿ ತಿರುಗಿಸ್ಕೋಬೇಕು. ಕೈ ಬಿಡ್ದಲ್ಲೇ ತಿರುಗಿಸ್ಕೋಬೇಕು ನೀಟಾಗಿ, ಇಲ್ಲ ಅಂದರೆ ಗಂಟಾಗೋ ಸಾಧ್ಯತೆ ಇರುತ್ತೆ. ಇನ್ನು ನೀಟಾಗಿ ಕುದಿಬೇಕು. ಅದು ನೀಟಾಗಿ ಕುದಿಸ್ಕೊಂಡು ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಮತ್ತೊಂದು ಸಲ ಗಂಟಿಲ್ದಲೇ ನೀಟಾಗಿ ಮುದ್ದೆ ಯಾವ ಥರ ತಿರುಗ್ತೀವಿ ಆ ಥರ ತಿರುಗಿಸ್ಕೊಂಡು ಆನಂತರ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ನೀಟಾಗಿ ರೌಂಡ್ ರೌಂಡ್ ಶೇಪಲ್ಲಿ ಕಟ್ಕೊತಿದ್ದೀನಿ. ಇನ್ನು ಎಲ್ಲದನ್ನು ಇದನ್ನು ಫುಲ್ಲಾಗಿ ಕಟ್ಕೊಂಡು ನೋಡಿ, ಇವಾಗ ಫುಲ್ ಎಲ್ಲ ಕಟ್ಕೊಂಡಿದ್ದೀನಿ. ಇನ್ನೊಂದು ಏನಂದರೆ, ಈ ಥರ ನಾವು ಲಾಸ್ಟಲ್ಲಿ ಒಂದು ಉಂಡೆ ಈ ಥರ ಮಾಡ್ಕೊತೀವಿ ನಮ್ಮ ಹಳ್ಳಿ ಕಡೆ. ನೀವು ಇದೇ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ನೋಡೋಣ. ಇದನ್ನು ಏನಕ್ಕೆ ಕಟ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ಈ ಥರ ಎಲ್ಲರೂ ಲಾಸ್ಟಲ್ಲಿ ಕಟ್ತಾರೆ. ಕಟ್ಟಬೇಕು ಅನ್ನೋದೊಂದು ಶಾಸ್ತ್ರ ಅಂತ ಹೇಳ್ತಾರೆ. ಇಡ್ಲಿ ತಪ್ಪಲಿನ ನಾನು ಸ್ವಲ್ಪ ನೀರಾಕಿ ಮೊದಲೇ ಒಲೆ ಮೇಲೆ ಇಟ್ಟಿದ್ದೆ. ಅದಾದಮೇಲೆ ಕಾಯ್ದಿದ್ದ ತಕ್ಷಣ ನಾನು ಕಡುಬೆಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಚಿಕನ್ sambar ಮಾಡ್ಕೊತಿದ್ದೆ ಈ ಕಡೆ. ಚಿಕನ್ sambar ಇನ್ನು ಸಾರೆಲ್ಲ ಕುದಿಯೋಕ್ಕಿಟ್ಟು, ನಮ್ಮ ಕಡೆ ಇನ್ನೊಂದೇನೆಂದರೆ, ಕಡುಬು ಬೆಂದಿದ್ರೆ ಈ ಥರ ಗೋಡೆ ಮೇಲೆ ಹಾಕ್ತಾರೆ. ಗೋಡೆಗೆ ಅಂಟ್ಕೊಂಡ್ರೆ ಅದಿನ್ನೂ ಬೆಂದಿಲ್ಲ ಅಂತ ಅರ್ಥ, ಕೆಳಗೆ ಬಿದ್ದೋದ್ರೆ ಬೆಂದಿದೆ ಅಂತ ಅರ್ಥ. ಇದನ್ನು ಕೂಡ ನಿಮ್ಮ ಕಡೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇನ್ನು ನಾನಿಲ್ಲಿ ನನ್ನ ಮಗ ಎದ್ದು ಬಂದಿದ್ದ ಅಂತ ಹಾಸಿಗೆನೆಲ್ಲ ತೆಗಿತಾ ಇದ್ದೆ. ಹಾಸಿಗೆನೆಲ್ಲ ತೆಕ್ಕೊಂಡು ಸಾಂಬಾರೆಲ್ಲ ಆಗಿದೆಯಾ ಅಂತ ನೋಡೋಣ ಅಂತ ಬಂದೆ. ಇನ್ನು sambar ಕೂಡ ಕುದೀತಿತ್ತು. ಕಡುಬೆಲ್ಲ ಬೆಂದಿದ್ದರಿಂದ ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ, ಶಾಪ್ಗೂ ಕೂಡ ತೊಗೊಂಡು ಹೋಗ್ಬೇಕಲ್ಲ ಅಂತ. ಇನ್ನು ನಾನು ಕೂಡ ಈ ಕಡೆ ಬ್ಯಾಟಿಂಗ್ ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಹಾಕ್ಕೊಂಡು ಕೂತಿದ್ದೀನಿ. ಇನ್ನು ನಾನು ನನ್ನ ಮಗ ಇಬ್ಬರು ಕೂತ್ಕೊಂಡು ತಿನ್ಕೊಂಡು ನಿಜ ಸಖತ್ತಾಗಿ ಬಂದಿತ್ತು. ಚಿಕನ್ sambar ಅಂದರೆ 4 ಕಡುಬು ತಿನ್ನೋರು ಇನ್ನೂ ಎಕ್ಸ್ಟ್ರಾ ಒಂದು ತಿಂತೀವಿ. ಆ ಥರ ನಾನ್ ವೆಜ್ ಅಂದರೆ ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ. ನನಗೂ ಕೂಡ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಇನ್ನು ನೀವು ಕೂಡ ಇದೇ ಥರ ಅಡುಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನಾನು ಕೂಡ ತಿಂದಿದ್ದೆಲ್ಲ ಆದಮೇಲೆ ಇವಾಗ ಶಾಪ್ಗೂ ಕೂಡ ಟಿಫನ್ ತಗೊಂಡು ಹೋಗ್ತಾಯಿದ್ದೀನಿ. ಇನ್ನು ಅಲ್ಲೂ ಎಲ್ಲರಿಗೂ ತಿಂಡಿ ಹಾಕ್ಕೊಟ್ಟು ಅವ್ರು ತಿಂಡಿ ತಿಂದಮೇಲೆ ಆಚೆ ಬಂದು ನೋಡಿದ್ರೆ ಚೀಲ ನಿಂತಿತ್ತು. ಇನ್ನು ಬಿಟ್ಟು ನೋಡಿದ್ರೆ ಮಿಕ್ಚರೆಲ್ಲ ಬಂದಿತ್ತು. ಅದನ್ನು ಕೂಡ ಪಕ್ಕದಲ್ಲಿ ಇಟ್ಕೊಂಡು, ಇನ್ನು ಯಾರೋ ಚೇಂಜ್ ಕೊಡೋಕೆ ಬಂದಿದ್ದರು ಅಂತ ಚೇಂಜೆಲ್ಲ ತೆಕ್ಕೊಂಡು ಪಕ್ಕದಲ್ಲಿ ಇಟ್ಕೊಂಡು ಇನ್ನು ಮಿಕ್ಚರೆಲ್ಲ ಜೋಡಿಸ್ಕೊತ ಇದ್ದೀನಿ ಇವಾಗ. ಇನ್ನು ಮಿಕ್ಚರೆಲ್ಲ ಜೋಡಿಸಾದ್ಮೇಲೆ ಮನೆಗೆ ಹೋಗೋ ಸಮಯ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. Thank you for watching.